ಬಯಸಿದ್ರೆ ನಿಮ್ಮಲ್ಲಿ ಕರುಣೆ ಅಂತ ಉಂಟು, ಅದನ್ನು ಒಂದು ಸ್ವಲ್ಪವೂ ಬಿಚ್ಚಿಡುವುದಿಲ್ಲಲ್ಲ ನನಗೆ ನೋಡ್ಲಿಕ್ಕೆ, ನನಗೆ ಕಾಣಲಿಕ್ಕೆ.
ಆ ಆ ಆ
ನಾನು ಅದರಿಂದ ಅನುಗ್ರಹಿತನಾಗಬೇಡವೆ?
ಆ
ಯೋಚನೆ ಮಾಡಿ ಮಾವ.
ಹೇಗೆ
ನೀವು ಬಿಟ್ಟರೆ ಬೇರೆ ಯಾರಿದ್ದಾರೆ?
ನಿನಗ?
ಅಲ್ಲ, ನನಗೆ ಅಂತಲ್ಲ, ಈ ಸಾರಥ್ಯ ಎನ್ನುವುದನ್ನು ಮಾಡುವಲ್ಲಿ ಒಂದು ಕಾಲದಲ್ಲಿ ನೀವು ನಿಮ್ಮ ಭಾವನಾದಂತಹ ಪಾಂಡು ಚಕ್ರವರ್ತಿಗಳಿಗೆ ಮಾಡಿದ ಸಾರಥ್ಯ,
ಆ ಅದಕ್ಕೆ ಹೆಸರು ಈಗ ಇರುವುದು ಪಾಂಡು ದಿಗ್ವಿಜಯ, ಆವರಣದಲ್ಲಿರುವುದು ಶಲ್ಯ ಸಾರಥ್ಯ ಅಂತ.
ಅದನ್ನು ಈಗಲೂ ನಾವು ತಿನ್ನುವುದು ಅವತ್ತು ಸಂಪಾದನೆ ಮಾಡಿದ್ದನ್ನೇ.
ಇಷ್ಟು ಹೇಳಿ ನನ್ನ ಮುಂದೆ ನಂಜುಗಾರ್ತಿಯಲ್ಲ ನೀನು, ಪಾಷಾಣ ಕೊಡ್ತೀಯಲ್ಲ ನನಗೆ, ಮತ್ತಿನ್ನೇನು?
ಇಲ್ಲ ಮಾವ, ಯಥಾರ್ಥಕ್ಕಾದ್ರು ಈಗ ನೀವು ಯೋಧರೇ, ನೀವು ಯಾವಾಗ ಬೇಕಾದರೂ ಯುದ್ಧ ಮಾಡಬಲ್ಲಿರಿ.
ಸಮಕಾಲೀನ ವಯೋವೃದ್ಧರಲ್ಲಿ ಭೀಷ್ಮರನ್ನು ಬಿಟ್ಟರೆ ನನ್ನಂತ ಯೋಧ ಯಾರಿದ್ದಾರೆ?
ಯಾರಿದ್ದಾರೆ?
ಆ ಆ ದಿನ ಕೀಚಕ ಸಾಯುವಾಗ ನಾನು ಊರು ಬಿಟ್ಟಿದ್ದೇನಂತ ನೋಡ್ಲಿಲ್ವ ನೀನು?
ನಿಮ್ಮ ತಲೆ ನೋಡಿದ್ರೆ ಗೊತ್ತಾಗುದಿಲ್ಲ. ಮತ್ತೆ
ಯಾಕಂದ್ರೆ ಕೀಚಕನನ್ನು ಮಗಿಚಬೇಕಿದ್ರೆ ಒಂದೋ ನಾನು, ಇಲ್ಲದಿದ್ರೆ ಬಲರಾಮ, ತಪ್ಪಿದ್ರೆ ಭೀಮ, ತಪ್ಪಿದ್ರೆ ನೀನು ಅಂತ ಲೆಕ್ಕ ಉಂಟು.
ಆ ಹೌದು, ಆದರೆ ಮಾವ ನಿಮ್ಮ ತಲೆ ನೋಡಿದ್ರೆ ಗೊತ್ತಾಗುದಿಲ್ವ?
ಆ ಆ ಹೇಗೆ?
ಕಿರೀಟ ಕಟ್ಟಿ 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 ಎಷ್ಟು ದೊಡ್ಡದಾಗಿದೆ ಹಣೆ.
ಆಹಾ, ನಿನ್ನಂತಹ ನಿದ್ರೆ ಮಾಡ್ಲಿಕ್ಕೆ ಬಿಡದೆ ಆಗಾಗ ಜಿಗಣೆಯಾಗ ರಕ್ತ ಇರುವವರ ಕಾರಣದಿಂದ ತಲೆ ಹೀಗೆ ಆಗ್ತದೆ.
ಮಾವ ಹಾಗೆ ಹೇಳಬಾರದು ನೋಡಿ.
ಆ
ಒಂದು ಸಾರಥ್ಯ ಅಂತ ಹೇಳಿದ್ರೆ ಯಾರೋ ಒಬ್ಬರು ಬರಲಿಲ್ಲ, ಮುಖ್ಯ ಪ್ರಾರಂಭ ಮಾಡಬೇಕು.
ಆ ಆ ಆ ಹೌದು, ಪ್ರಾರಂಭ ಮಾಡಬಹುದು.
ಹೇಗೆ
ಪುರುಷ ಪಾತ್ರ ಆದ್ರೆ ಆದೀತು, ಒಗ್ಗದ ಸ್ತ್ರೀ ಪಾತ್ರ ಮಾಡುವುದು ಹೇಗೆ?
ಮಾಡ್ಲಿಕ್ಕೆ ಎಂಥದ್ದುಂಟು, ಮಾಡಿ ಬಿಡುವುದಿಲ್ವ ಬಾಕಿದವರು?
ಹೇಳಬೇಕು. ಮತ್ತೆ ಈ ಮೂಲಕ ಎಲ್ಲರಲ್ಲಿ ಕೋರುವುದೇನೆಂದ್ರೆ ನನ್ನ ಸ್ವರ ಅದಕ್ಕೆ ಹೊಂದುವುದಿಲ್ಲ, ಸಹಿಸಿ ನೀವು. ನಮ್ಮ ಮೂಲ ಕಲಾವಿದ ಬರಲಿಲ್ಲ.
ಭಾವಯ್ಯ ನೋಡಿ, ಎರಡನ್ನೂ ನಿಸ್ಸೀಮವಾಗಿ ಅಸೀಮವಾಗಿ ಮಾಡಿ ಪೂರೈಸಿ.
ಆ ನನಗೆ ಎರಡೂ ಸರಿ.
ಯಾ ಯಾವುದಾದ್ರೂ ನಾನು ಅದಕ್ಕೆ ಬದ್ಧ ಅಂತ ತೋರಿಸಬಹುದಾದಂತಹ ಮಹಾನ್ ವ್ಯಕ್ತಿತ್ವ ನಿಮ್ಮದು,
ಆ ಬೇಕಿದ್ರೆ ಕತ್ತಿ ಹಿಡಿದು ಕಾಳಗ, ಇಲ್ಲದೆ ಹೋದರೆ ಕೈಯಲ್ಲಿರಬಹುದಾದ ಚಮ್ಮಟಿಕೆಯಿಂದ ಕುದುರೆಗಳ ನಿಯಂತ್ರಣ.
ಹೌದಲ್ಲ?
ಓ
ಆದದ್ದರಿಂದ ಕಾರುಣ್ಯ ದೃಷ್ಟಿಯಿಂದ ನಿಮ್ಮ ಅಳಿಯನಾಗಿ ನಿಮ್ಮ ಕಾಲಬುಡಕ್ಕೆ ಬಂದಿರುವ ನನ್ನನ್ನು ಸಹಕರಿಸುವ ಉದ್ದೇಶದಲ್ಲಿ ಕರ್ಣನಿಗೆ ಅಂತಲ್ಲ, ನಮ್ಮ ಪಕ್ಷದ ಗೆಲುವಿಗೆ ನನಗಾಗಿ ಮಾಡಲಾರಿರ ಮಾವ.
ಆ ಆ ಆ ಆ ಆ ಆ ಪಡ
ಪಡಸುಯಾದನೆ ಕೇಳು. ಪಡ ಪಡ
ಪಡ ಪಡ
ಪಡಸುಯಾದನೆ ಕೇಳು.
ನಿನ್ನ ತಡಿನ
ನಿನಗೆ ತಕ್ಕ ನುಡಿದ ಮತ್ತೇನು ಕೇಳು.
ನಿನಗೆ ತಕ್ಕ ಮಾತನಾಡಿದ್ದೀನಿ, ಹೌದಲ್ಲ?
ಕೋಗಿಲೆಯು ಕಾಗೆಯು ಬಣ್ಣದಲ್ಲಿ ಕಪ್ಪೆ. ವಸಂತಕಾಲ ಬಂದಾಗಲ್ವೇ ಗೊತ್ತಾಗುವುದು ಕೋಗಿಲೆ ಯಾವುದು ಕಾಗೆ ಯಾವುದು. ಅದು ಕಾಕ ಅಂತ ಹೇಳುವುದು, ಇದು ಕುಹೂ ಕುಹೂ ಅಂತ ಉಯಿಲಿಡುತ್ತದೆ. ನಿನ್ನ ಭಾವ, ನಿನ್ನ ವಿಚಾರ, ನಿನ್ನ ಈ ಸಂಗತಿಗಳು ನನಗೆ ಅಪರಿಚಿತವು. ಆ ನಿನ್ನದೊಂದು ವಿಗಡತನ, ಎಂಥವರನ್ನಾದರೂ ಸಂಮೋಹನಗೊಳಿಸಬಲ್ಲ ವಚೋವಿಲಾಸ, ರಾಜಕಾರಣದ ಮುತ್ಸದ್ದಿತನ. ನೀವಿದ್ದೀರಲ್ಲ ಎರಡು ಮೂರು ಮಂದಿ, ದುಶ್ಯಾಸನನೋ ಅಥವಾ ನಿನ್ನ ಜೊತೆಗಿರುವ ಜಯದ್ರಥನೋ ಅಥವಾ ಒಟ್ಟಿಗಿರುವ ಶಕುನಿಯೋ ಮೊದಲು ಮಾಡಿದ ಕೆಲಸ ಉಳಿದವರನ್ನೆಲ್ಲ ಒಳಗೆ ಹಾಕಿಕೊಂಡದ್ದು. ಆ ಬಳಿಕ ಹಸ್ತಿನಾವತಿಗೆ ಬೇಕಾಗಿ ಹದ್ದಿನ ದೃಷ್ಟಿಯನ್ನಿಟ್ಟು ಕಾವಲಿಟ್ಟುಕೊಂಡು ಕೂತದ್ದು. ಏನು ನಿನ್ನ ಭಾವ ನನಗೆ ಗೊತ್ತಿಲ್ಲ.
ಮಾವ, ನಾನೊಂದು ಕಡೆಯ ತನಕ ಒಂದು ನಾಲ್ಕು ಮಂದಿ ಆದರೂ ಒಟ್ಟಿಗೆ ಬೇಕು ಅಂತ ಇಟ್ಟುಕೊಂಡ.
ಏನು ನೀನು ಒಟ್ಟಿಗೆ ಬೇಕು ಅಂತ ಹೇಳ್ತಿ ಪುಣ್ಯಾತ್ಮ, ಆದರೆ ಈಗ ನೀನು ಸೇನಾಧ್ಯಕ್ಷರನ್ನಾಗಿ ಯಾರನ್ನು ನಿಯೋಜನೆ ಮಾಡಿದ್ಯೋ ಅವನಿಗೆ ಮನಸ್ಸಿಲ್ಲದಿದ್ರೆ ನಾವೇನು ಮಾಡೋಣ? ಈ ದಿವಸದ ಹೋಟ ಹೋರಾಟದಲ್ಲಿ ಹೀನವಾದ ಪರಿಭವಕ್ಕೆ ಒಳಗಾದ ಆ ಸಾತ್ಯಕಿ ಮೆರೆದ ಪರಿ ನೋಡಿದ್ರೆ ನನ್ನ ಇಬ್ಬರು ತಮ್ಮಂದಿರನ್ನು ಕಳ್ಕೊಂಡಿದ್ದೇನೆ.
ಹ್ಮ್ ಹ್ಮ್
ಸಾತ್ಯಕಿಯ ಹೊಡೆತಕ್ಕೆ ನಾವು ಜಂಜಾವಾತಕ್ಕೆ ಸಿಕ್ಕಿಬಿದ್ದ ಬಾಳೆಯ ಗಿಡದ ಹಾಗೆ ತತ್ತರಗುಟ್ಟಿದ್ದೇವೆ. ಇನ್ನು ಸೋಲಲ್ಲದೆ ಬೇರೆ ದಾರಿ ಇಲ್ಲ ಅಂತ ಹೇಳುವಾಗ ಹೇಗಾದರೂ ನಾವು ಷಡ್ರಥರು ತಪ್ಪಿಸಿಕೊಂಡು ಈಚೆಗೆ ಬಂದೆವು. ಈ ಸ್ಥಿತಿಗೆ ಕಾರಣನಾದವ ಸೇನಾಧ್ಯಕ್ಷ. ನಾಯಕ ಕರಕೊಂಡು ಹೋದಲ್ಲಿಗೆ ಹಿಂಬಾಲಕರು ಹೋಗುವುದು, ಪ್ರಧಾನಿ ಇದ್ದ ಹಾಗೆ ಉಳಿದ ಮಂತ್ರಿಗಳು ಇರುವುದು. ನೀನೇ ಹೀಗೆ ದಾರಿ ತಪ್ಪಿ ಬೇರೆಯವರಿಗೆ ಅಸ್ಥಾನದಲ್ಲಿ ಅಪ್ರಯೋಜಕವಾದ ಪಟ್ಟ ಕಟ್ಟಿದ್ರೆ ನಮ್ಮಂತವರಿಗೆ ಉತ್ಸಾಹ ಭಂಗ ಆಗದಿರ್ತದೆ. ಅಕಟ ಅಕಟ ಅಕಟ.
ಅಗಡ ದೈವದ ಬಲಾತ್ಕಾರದಲ್ಲಿ
ದೈವದ ಬಲಾತ್ಕಾರದಲ್ಲಿ
ತನಗಿರುವುದು ಪ್ರಕಟಿಸಿದಲ ಮುನ್ನಿನಾರಭ್ಯದೊಳು ಜಗದಿ ವಿಕಟನೆದೆಂಬ ಪೆಸರ ಪಡೆದು ಪರಿವಾರ ಪ್ರಜೆಗಳಂ ಸಲಹಿ ಬಳಿಕ
ಈಗ ಪ್ರಕಟ ಆಯಿತು ನನ್ನ ದುರ್ಗತಿಯೇ.
ಸಕಲ ಯಜ್ಞಾಧಿಕಂ ದಾನ ಧರ್ಮಾದಿಗಳ
ಮಾಡ್ಲಿಲ್ವ ನಾನು?
ಸಕಲ ಯಜ್ಞಾಧಿಕ ದಾನ ಧರ್ಮಾದಿಗಳ ಅಕಳಂಕದಿಂದ ಲೇಸಂ ಗೈದ ನೀಕರಂ ವಿಕಳಮತಿ ಕರ್ಣನ ಹಯಗಳಂ ಚಪ್ಪರಿಸಲಾಯ್ತೆ. ಪ್ರಾರಬ್ಧ ಇದು ಪ್ರಾರಬ್ಧ
ಇದು ಪ್ರಾರಬ್ಧ, ನೀವೇ ಪ್ರಾರಬ್ಧ.
ಎಂದ ಅಗಡ
ತಾನೊಂದು ಬಗೆದರೆ ವಿಧಿ ಮತ್ತೊಂದು ಬಗೆಯಿತು ಎನ್ನುವ ಮಾತಿಗೆ ಪುಷ್ಟಿ ಕೊಡುವ ಹಾಗಿನ ಈ ವಯೋವೃದ್ಧತ್ವದ ಆಕೃತಿ ಇನ್ನೂ ಜೀವಂತವಾಗಿ ಉಳಿದಿದೆ ಅಲ್ಲ ಸುಯೋಧನ.
ಹ್ಮ್
ಇದಕ್ಕಾಗಿ ನಾನು ಯತಿಸ್ತೇನೆ, ಇದಕ್ಕಾಗಿ ಮರುಕ ಪಡುತ್ತೇನೆ.
ಹಾ
ಅಕಟಕಟ ಶಿವನೇ, ಎಂತಹ ಸ್ಥಿತಿ ನನ್ನ ಪಾಲಿಗೆ ಬಂದು ಹೋಯಿತು.
ಅಯ್ಯೋ ಶಿವ ಶಿವ, ಯಾಕೆ ಮಾವ ನೀವು?
ಒಂದು ಕಾಲದಲ್ಲಿ ಮದ್ರಾದೇಶ ಹರಿಹಂಚಾಗಿ ಆಹೀಕ ವಾರಟ್ಟ ಪಂಚನದ ಭದ್ರ ಎನ್ನುವ ಅಂಗರಾಜ್ಯಗಳಾಗಿ ಹೋಗಿದ್ದಾಗ ಅದರ ಏಕೀಕರಣವನ್ನು ಸುಸೂತ್ರವಾಗಿ ಸಸೂತ್ರವಾಗಿ ಸಾಧಿಸಿದ ಮಹಾಭೂಪನಾಗಿದ್ದೆ ನಾನು. ನಮ್ಮ ಆ ಮದ್ರಾದೇಶವನ್ನು ಕಂಡರೆ ಉಳಿದವರಿಗೆ ಹೇಸಿಗೆ ಅನಿಸುತ್ತಿತ್ತು, ಹೇವರಿಕೆ ಅನಿಸುತ್ತಿತ್ತು. ಅತ್ಯಂತ ವಿಕೃತವಾದ ನಡವಳಿಕೆ ಇತ್ತು, ಪ್ರಪಂಚಕ್ಕೆ ಒಪ್ಪದ ಅಪೌರವಾದ ಅನಾಗರಿಕವಾದ ಬರ್ಬರವಾದ ವರ್ತನೆ ಇತ್ತು. ಅವರೆಲ್ಲರನ್ನು ಸುಧಾರಿಸಿ ಈ ಕಾಲದಲ್ಲಿ ನಿಜವಾದ ಅರ್ಥದ ಅರ್ಥಾಹಿನಿ ಎನ್ನುವ ಹೆಸರು ಪಡೆದ ನಾನು ಈ ಕೈಗಳಿಂದ ಮಾಡಿದಂಥ ಯಾಗಗಳು ಎಷ್ಟು, ಮಾಡಿಸಿದ ಯಾಗಗಳೆಷ್ಟು, ಕುಶ ಸಮಿದೆ ಮೊದಲಾದುದನ್ನು ಹಿಡಿದುದೆಷ್ಟು, ನಮ್ಮಲ್ಲೇ ಇದ್ದಂತಹ ಯಾಜಕರ ಮೂಲಕವಾಗಿ ಅಗ್ನಿಗೆ ಆಹುತಿ ಕೊಟ್ಟ ತುಪ್ಪದ ರಾಶಿಯಷ್ಟು ಆ ಕೈಯಲ್ಲಿ ಈ ಸುಯೋಧನನ ಕಾರಣದಿಂದ, ಆ ಪುಣ್ಯವತಮವಾದ ಕರಗಳಿಂದ ಆ ಸೂತನ ಮಗನ ಕುದುರೆಗಳನ್ನು ಬೋಳೈಸುವುದಾಯಿತೆ. ಶಿವ ಶಿವ ಮಹಾಗುರಿ.
ಯಾಕೆ ಮಾವ ಅದನ್ನು ದೂಷಿತೀರಿ?
ಅಯ್ಯೋ,
ಲಾಲಿಸಿ
ನೀವು ತಿಳಿಬೇಕಾದ ಸಂಗತಿ
ಮುದದೋಳ್ ಆನೋ ಲಾಲಿಸಿ ಮಾವ
ಏ ಮಾವ.
ಆ ಆ ಆ ಆ ಲಾಲಿಸಿ ಮುದದೊಳಾನೋ ಪೇಳುವ ನುಡಿ ಪಾಲಿಸಿ ಮಾವ ನೀನು ಪೇಳ ನುಡಿ ಪಾಲಿಸಿ ಮಾವ ನೀನು ಜಾಲವಲ್ಲ ಬಿದಗೆ ಜಾಲವಲ್ಲ ಬಿದಗೆ ನೀನೆನ್ನ ಮೇಲೆ ಕತಿಗೊಳ್ಳುವುದೇಗೆ, ಎನ್ನ ಮೇಲೆ ಕತಿಗೊಳ್ಳುವುದೇಗೆ?
ಪಾನಿ ಸತ್ವವಿತ್ತು ಪಾನಿ ಸತ್ವವಿತ್ತು ಬೆಳೆದರದು ಬೀಜವಿ ಜಗಕ್ಕೆ ಮುತ್ತು. ಏನು ಏನು ಪಾನಿ ಸತ್ವವಿತ್ತು ಬೆಳೆದರದು ಬೀಜವಿ ಜಗಕ್ಕೆ ಮುತ್ತು. ಹಾನಿಯೇನಿದು ಸೂತನ ಮನೆಯೊಳಗೆ ತಾನಿದ್ದರಿನ ಜಾತನ. ಹಾನಿಯೇನಿದು ಸೂತನ ಮನೆಯೊಳಗೆ ತಾನಿದ್ದರಿನ ಜಾತನ. ಲಾಲಿಸಿ ಮಾವ ಲಾಲಿಸು ಲಾಲಿಸಿ ಮಾವ ನೀನು.
ಮಾವ,
ಇರ್ಲಪ್ಪ ಅಳಿಯ, ಒಬ್ಬ ಅಂತ ಕರಿ.
ನಿಮ್ಮಲ್ಲಿ ವಾದಿಸುವುದಕ್ಕೆ ನಾ ಜನ ಅಲ್ಲ.
ಅಯ್ಯೋ, ವಾದಕ್ಕೆಲ್ಲ ನಾನು ನಿಲ್ಲುವ ಪ್ರಾಯವೂ ಅಲ್ಲ ನಾನು.
ಅಲ್ಲ, ಈ ಹೊತ್ತಿನಲ್ಲಿ ನಾವು ವಾದ ಮಾಡುತ್ತಾ ಕುಳಿತುಕೊಳ್ಳುವುದೂ ಅಲ್ಲ.
ಸೂರ್ಯ ಹುಟ್ಟದೆ ಇರ್ತಾನ, ಬೆಳಗಾಗದೆ ಇರ್ತದೋ?
ನೀವು ಹೇಳಿದ್ದಕ್ಕಾಗಿ ನಾನೊಂದು ವಿಷಯ ಹೇಳಿಬಿಡ್ತೇನೆ ಮಾವ.
ಅದು ಬೇಕೇ ಬೇಕು.
ಈಗ ರೇಷ್ಮೆಯ ಬಟ್ಟೆ, ನಿಮಗೆ ರೇಷ್ಮೆಯ ಬಗ್ಗೆ ಗೊತ್ತುಂಟಲ್ಲ,
ಹೌದು, ಧಾರಾಳ. ನನ್ನಷ್ಟು ರೇಷ್ಮೆ ಉಟ್ಟವರು ಯಾರಿದ್ದಾರೆ?
ಅದು ಯಾವುದು?
ಅದು ಒಂದು ಹುಳದ ಬಾಯಿಯಿಂದ ವಮಿಸಲ್ಪಡುವಂತ ಎಳೆ.
ಪಕ್ಕ ನಾವು ಆಲೋಚನೆ ಮಾಡುವಾಗ ಹೆಣದ ಬಟ್ಟೆ ಹಾಗೆ ಕಾಣುವುದಿಲ್ವಾ? ಅಲ್ಲ ಅಲ್ವಾ?
ಹೌದು, ಮತ್ತೆ ಅದು ಉಚ್ಚಿಷ್ಟದ ಹಾಗೆ.
ಈಗ ಜೇನುತುಪ್ಪ ಅದು ಯಾರಾದರೂ ಬೇಡ ಅಂತ ಹೇಳುವ ವಿಷಯ ಉಂಟಾ?
ಹೌದು, ಯಾಕಂದ್ರೆ ಜೇನುನೊಣಗಳು ಬಾಯಲ್ಲಿ ಕಚ್ಚಿ ತಂದ ಮಕರಂದಗಳ ರಾಶಿಯ ಸಂಗ್ರಹವೇ ಜೇನಲ್ವ?
ಹೌದಾ?
ಹೌದು
ಈಗ ಹಾಲು ಕರೀತೇವೆ ನಾವು.
ಹೌದು.
ಹಾಲು ಕೆಚ್ಚಲಲ್ಲಿ ದನ ಇಳಿಸಬೇಕು ಅಂತಾದ್ರೆ ಕರುವನ್ನು ಬಿಡಬೇಡವೆ?
ಆ ಕರು ವತ್ಸ ಅಂತ ಕರೆಯಲ್ಪಟ್ಟದ್ದು ಅದನ್ನು ತಾಡಿಸಿ ಪ್ರಚೋದಿಸಿ ಹಾಲು ಕೊಡುವ ಹಾಗೆ ಮಾಡಬೇಕು.
ಹಾಗಾದರೆ ಕರುವಿನ ಕಡೆವಾಯಿಯಿಂದ ಇಳಿದ ಅದು ಎಂಜಲು ಅಂತ ಬಿಡುವುದೇ?
ಆಹಾ
ಹಾಗಾದ್ರೆ ಈ ಲೋಕದಲ್ಲಿ ಇನ್ನೊಂದು ಮಾವ, ಕೃಷಿಕನಾಗಿ ಹೇಳುದು ನಾನು, ನಾವು ಅಲ್ಲ ಹೇಳುದು
ಆ ಆ ಆ ನೀನು ನಿನ್ನಂತ ಕೃಷಿಕ ಯಾರಿದ್ದಾರೆ?
ಈಗ ನಾವು.
ನೀನು.
ಈಗ ಮಾಡಿದ ಕೃಷಿಯ ಫಲ ಏನು ಅಂತ ನಮಗೆ ಕಾಣಲಿಲ್ಲ.
ಮಾಡಿದ ಹದಿಮೂರು ವರ್ಷ ಅಲ್ಲ, ಹದಿನಾಲ್ಕು ವರ್ಷ ಅಲ್ಲ, ಹದಿಮೂರು ವರ್ಷ, ಹದಿಮೂರು ವರ್ಷ ಪಾಂಡವರು ಇಲ್ಲದೆ ಇರುವಾಗ ಅವರ ಭೂಮಿಯನ್ನು ನಾನು ಮಾಡಿದ ಕೃಷಿ.
ಹಾ ಹಾ
ಪಾಂಡವರು ಇಲ್ಲದೆ ಇದ್ದದ್ದು ಗೊತ್ತಾಗಿದೆ ಊರಿನವರಿಗೆ,
ಹಾ ಅವರ ಅನುಪಸ್ಥಿತಿ ಯಾರಿಗೂ ಗೊತ್ತಾಗ್ಲಿಲ್ಲ.
ಅಷ್ಟು ಮಾಡಿದ್ದೇನೆ.
ಅಲ್ಲ, ಆ ಮಟ್ಟಿಗೆ ಒಪ್ಪುತ್ತಾರೆ ನಾವು.
ಈಗ ಬಿತ್ತನೆಗಾಗಿ ನಾವು ಭತ್ತವನ್ನು ತೆಗೆದಿಡ್ತೇವೆ, ಹೌದಾ?
ಬೀಜ ಬೀಜಾವಾಪನ,
ಆ ಬೀಜ ವಾಪನ ಆಗುವುದಕ್ಕಿಂತ ಮೊದಲು ಆ ಬೀಜ ಮೊಳಕೆ ಬರಬೇಕು ಅಂತಂದ್ರೆ ಏನು ಮಾಡಬೇಕು?
ಹಾ ಅಂಕುರಾರ್ಪಣೆ ಆಗಬೇಕಿದ್ರೆ ಅದಕ್ಕೆ ನಿಜವಾದ ಶೈತ್ಯೋಪಚಾರ ಮಾಡಬೇಕು.
ಏನು ಮಾಡಬೇಕು?
ಏನು ಮಾಡಬೇಕು?
ಸಗಣಿಯ ನೀರಲ್ಲಿ.
ಅದೇ ಶೈತ್ಯೋಪಚಾರ.
ಅದೇ ಅದು. ಆಗ ನಾವು ಅದನ್ನು ಸಗಣಿಯ ಅಂತ ಹೇಳಲಿಕ್ಕುಂಟ ಇಲ್ಲ.
ಆ ಸಗಣಿಯನ್ನು ಮೊದಲೇ ಪವಿತ್ರ ಅಂತ ಭಾವಿಸಿದಲ್ವ ನಾವು.
ಅಲ್ಲ, ಅದಂದ್ರೆ ಕೆಲವೆಲ್ಲ ವಿಷಯ ನಾವು ತುಚ್ಛವಾಗಿ ಕಂಡರೂ ಅದರಲ್ಲಿ ಪುಷ್ಟಿ ಇರ್ತದೆ, ತುಷ್ಟಿ ಇರ್ತದೆ, ಇಷ್ಟಿ ಇರ್ತದೆ ಬಾವ.
ಈ ಉದಾಹರಣೆಯನ್ನು ತಕ್ಕೊಂಡು ಬಂದು ಎಲ್ಲಿಗೆ ಕಟ್ಟುತ್ತೀನಿ ನೀನು?
ಎಲ್ಲಿಗೂ ಕಟ್ಟುವುದಿಲ್ಲ ನಾವು.
ಮತ್ತೆ ಈಗ ಜೇನು ವಮಿಸಿದ್ದನ್ನು, ಹುಳ ವಮಿಸಿದ್ದನ್ನು ನಾವು ತಿಂತೇವೆ.
ಈಗ ನನ್ನ ನೆತ್ತಿ ಆ
ಮಧುಕರ ವೃತ್ತಿ ನನ್ನದು, ಅದರ ಮೇಲೆ ಪದ್ಯ ಬರೀಲಿಲ್ವೋ?
ಹೌದಾ? ಆ ಅಲ್ಲ.
ಹಾಗಾಗಿ ಅದು ಸಣ್ಣದಲ್ಲ. ಆ ಬಳಿಕ ಆ ಕಾಮಧೇನು ಅಂತ ಕರೆಯಲ್ಪಡಬಹುದಾದ ಹಸು, ಅದರ ಕೆಚ್ಚಲು ಮಲಿನ ಆಗ್ಲಿಕ್ಕಿಲ್ಲ.
ಆ ಆ ಆ ಆ ಆ ಆ ಹೌದಲ್ಲ?
ಕಾಮಧುಗ, ನಂದಿ, ಭದ್ರ, ಸುರಭಿ, ಎಷ್ಟು ಹೆಸರಿಲ್ಲ ಅವಳಿಗೆ. ಆ ಮಟ್ಟಿಗೂ ಸರಿ.
ಆ
ಇನ್ನೆಂಥದ್ದು ನೀನು ಉದಾಹರಣೆ ಕೊಟ್ಟದ್ದು ನನಗೆ?
ಅಲ್ಲ, ಒಂದು ರೇಷ್ಮೆ ಇದ್ದು.
ಆ ರೇಷ್ಮೆ.
ಹೌದು.
ಈಗ ರೇಷ್ಮೆ ಎನ್ನುವುದನ್ನು ಉಡುವುದು ಯಾರು?
ಆ
ಅತ್ಯಂತ ಶ್ರೇಷ್ಠರಾದವರು ಕುಲೀನ ಮನೆತನದವರು.
ಆ
ಮದುವೆ ಆಗುವಾಗ ರಾಜಮನೆತನದಲ್ಲಿ ರೇಷ್ಮೆ ಬಟ್ಟೆ ಉಡ್ಲೇಬೇಕು.
ಆ
ಆ ರೇಷ್ಮೆಗೆ ಆ ಮೌಲ್ಯ ಬಂದಾಗ ಆ ಹುಳ ಬಾಯಿಂದ ವಮಿಸಿದ್ದು ಬಿದ್ದು ಹೋಗುತ್ತದೆ. ನೀನು ಕತೆ ಹೇಳ್ಬೇಡ, ಮತ್ತೆ
ಆ ಕತೆ ಅಲ್ಲ, ಕತೆ ಅಲ್ಲ. ಇದೇ ಕರ್ಣ ತೆಪ್ಪದಲ್ಲಿ ತೇಲಿಕೊಂಡು ಬರುವಾಗ ನೋಡಿದ ಅಧಿರಥ ಹೇಳಿದರಂತೆ, ಸೂರ್ಯನ ಒಂದು ತುಂಡು ಕೆಳಗೆ ಬಿತ್ತೋ ಆ ವರ್ಣಿಸಿದ್ದಾನೆ.
ಆ ಆ ಹಾಗಾದ್ರೆ ನಮ್ಮ ಸೂರ್ಯ ಇರುವುದೀಗ ಪೂರ್ತಿ ಇಲ್ಲ, ಮುಕ್ಕಾಲೆ.
ಅಲ್ಲಲ್ಲ, ಅವನ ಆ ಭಾವನೆಯಲ್ಲಿ ಅದನ್ನು ನೋಡಿದ. ಯಾಕೆ ನೋಡಿದ?
ಯಾಕೆ?
ಯಾಕೆ ನೋಡಿದ?
ಆ ಓ ಆ
ಅದು ಹಾಗೆ ಹೊಳೆಯುತ್ತಾ ಇತ್ತು. ಆ ಇನ್ನೊಂದು ಕತೆ, ನಿಜವಾಗಿಯೂ ಅದು ತನಕ ಹೆರದೇ ಇರುವಂತಹ ರಾಧಾಮಾತೆಯ ಎದೆಯಲ್ಲಿ ಹಾಲು ತಾನಾಗಿ ಉಕ್ಕಿತಂತೆ.
ಆ ಹಾಲು ಆ ಆ
ಹಾಗಾದ್ರೆ ನೋಡಿ, ಆ ಮಗುವಿನ ಯೋಗ ಯೋಗ್ಯತೆಯಲ್ಲಿ ಹೆತ್ತ ತಾಯಿ ಬಿಟ್ಟರು ಮತ್ತೊಂದು ಕಡೆಯಲ್ಲಿ ಹಾಲು ದೇವರು ಕೊಟ್ಟ ಅಂತ.
ಆ ಆ ಆ ಆ
ಇನ್ನೊಂದು ಹೇಳುವುದಿದ್ರೆ, ಎಲ್ಲಿಯೋ ಬೆಳೆದ ಎನ್ನುವುದಕ್ಕಿಂತಲೂ ಏನದು, ಯಾಕದು?
ಆ ಆ
ಈಗ ಕೆಲವು ಕಥೆಗಳನ್ನು ನಾವು ಕೇಳ್ತೇವೆ, ಯಾರೋ ಎಲ್ಲಿಯೋ ಏನೋ ಬೆಳೆದರು, ಕಡೆಗೆ ಅವರು ಅನಾವರಣಗೊಳ್ಳುವಾಗ ಏನು ಅಂತ.
ಆ ಆ ಆ
ಈಗ ಸೂಕ್ಷ್ಮವಾಗಿ ಸೂಕ್ತವಾಗಿ ಹೇಳುವುದಿದ್ರೆ, ನನ್ನ ನೆತ್ತಿಯ ಮೇಲೆ ಮುತ್ತಿನ ಕಿರೀಟ ಉಂಟು, ಆ ಮುತ್ತಿನ ಹಿಂದೆ ಹೋಗಿ ಅಂತೆ ಸ್ವಲ್ಪ ಕಪ್ಪೆಯ ಚಿಪ್ಪಿನಲ್ಲಿದ್ದಂಥ ದುರ್ಮಾಂಸಕ್ಕೆ ಸ್ವಾತಿಯ ಮಳೆ ಹನಿ ಬಿದ್ದರೆ ಅದು ಮುತ್ತಾಗ್ತದೆ ಅಂತ ಲೆಕ್ಕ.
ಆ ಆ ಯಾಕೆ? ಆ ಆ ಸ್ವಾತಿಯ ಮಳೆ ಹನಿಯೇ ಬೀಳಬೇಕು, ಯಾವುದ್ಯಾವುದೋ ಕೆಸರಿನ ನೀರಲ್ಲ.
ಹೌದಲ್ಲ? ಅದಕ್ಕೆ ಸ್ವಾತಿಯ ಮಳೆ ಹನಿ ಬೀಳಲಿ, ಆ ಕಪ್ಪೆಯ ಚಿಪ್ಪಿನಲ್ಲಿದ್ದ ದುರ್ಮಾಂಸ ಮುತ್ತಾಗ್ಲಿ.
ಸ್ವಾತಿ ಮುತ್ತಿನ ಅದೇ ನಿನ್ನ ಅದೇ ನಿನ್ನ ಅಂತಃಪುರದ ಹೆಂಗಸರು ಸ್ವಾತಿ ಮುತ್ತಿನ ಮಳೆ ಹನಿ ಅಂತ ಪದ್ಯ ಹೇಳುವುದು ಅದಕ್ಕೆ ಅಲ್ವೋ?
ಏ ಮಾವ, ಒಂದು ಅದನ್ನೇ ನಾ ಹೇಳೋದು.
ಹಾ
ನೀವೊಂದು ದೊಡ್ಡ ಮನಸ್ಸು ಮಾಡಿ ಒಂದು ಸಾರಥ್ಯಮ್ಮ.
ಈಗ ನೀನು ಕೊನೆಗೆ ತಂದು ವಿಕ್ರಮದಲ್ಲಿ ಅವನಿಗೆ ಕುಂದಪ್ಪುದೆ ಅಂತ ಕೇಳುವುದು ಬಿಟ್ಟ ಪಟ.
ಬಿಡು ಬಿಡು ಕೌರವ ನೃಪತಿ ಕುಲ
ಛೀ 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 ಛೀ. ಅಡಿಗಡಿಗೆ ಹೊಗಳದಿರು. ಸುಯೋಧನ, ಬಿಡು ಬಿಡು, ಎರಡು ಸಲ ಬಿಡು. ಅಡಿಗಡಿಗೆ ಕುಲಾಧಮನ ಹೊಗಳದಿರು. ತನ್ನ ತಾಯಿ ಯಾರು ಎನ್ನುವುದನ್ನು ಹುಡುಕಾಟಕ್ಕೆ ತೊಡಗದ ಒಬ್ಬ ವ್ಯಕ್ತಿ ಈ ಪ್ರಪಂಚದಲ್ಲಿ ಇದ್ದೂ ಸತ್ತ ಹಾಗೆ. ತನ್ನ ತಂದೆ ಯಾರು, ತನ್ನ ಹುಟ್ಟಿಗೆ ಕಾರಣ ಯಾರು, ಈ ಅನ್ವೇಷಣೆಗೆ ತೊಡಗದವನು ದರಿದ್ರ ಅಂತ ಲೆಕ್ಕ. ಇಲ್ಲಿಯವರೆಗೆ ನಿನ್ನ ಉಗ್ರಾಣಕ್ಕೆ ಬಿದ್ದ ಹೆಗ್ಗಣದ ಹಾಗೆ ನೀನು ಏನು ಕೊಟ್ಟಿದ್ದೀಯೋ ಅದನ್ನು ಬಳಸಿದ್ದು ಮಾತ್ರ ಅಲ್ಲ, ನಿನ್ನ ವಿಚಾರದ ಜೊತೆಗೆ ತನ್ನ ವಿಚಾರ ಸೇರಿಸಿ ಆ.